ಆಷಾಢ ಮಾಸ ಬಂತಂದ್ರೆ ಸಾಕು, ಚಾಮುಂಡಿ ಬೆಟ್ಟದಲ್ಲಿ ಎಲ್ಲಿಲ್ಲದ ಸಡಗರ ಸಂಭ್ರಮ ಮನೆ ಮಾಡುತ್ತೆ. ಯಾಕಂತಂದ್ರೆ ಆಷಾಢ ಮಾಸದಲ್ಲಿ ಏನು ಪ್ರತಿ ಶುಕ್ರವಾರವೂ ಕೂಡ 4 ವಾರವೂ ಕೂಡ ಚಾಮುಂಡಿ ತಾಯಿಗೆ ವಿಶೇಷವಾಗಿ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಇನ್ನು ನಾಡ ಅಧಿದೇವತೆ ಚಾಮುಂಡೇಶ್ವರಿಯ ದರ್ಶನವನ್ನ ಪಡಿಲಿಕ್ಕೆ ಸಾಕಷ್ಟು ಜಿಲ್ಲೆಗಳಿಂದನೂ ಕೂಡ ಭಕ್ತಾದಿಗಳು ಇಲ್ಲಿಗೆ ಬರ್ತಾರೆ. ಸದ್ಯಕ್ಕೆ ಈ ಮೊದಲ ವಾರದ ಆಷಾಢ ಮಾಸ ಏನಿದೆ, ಈ ವಾರದ ಈಗ ಪ್ರಿಪ್ರೇಷನ್ ಕೂಡ ಚಾಮುಂಡಿ ಬೆಟ್ಟದಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ಸದ್ಯಕ್ಕೆ ನಾನು ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಈಗಾಗಲೇ ಗಮನಿಸ್ತಾ ಇರ್ಬೋದು, ಈಗಾಗಲೇ ಏನು ಆಷಾಢ ಮಾಸ ಇರುವಂತಹ ಒಂದು ಹಿನ್ನೆಲೆಯಲ್ಲಿ ಭಕ್ತಾದಿಗಳು ಈಗಾಗಲೇ ಸರತು ಸಾಲಿನಲ್ಲಿ ನಿಂತು ತಾಯಿಯ ದರ್ಶನವನ್ನ ಪಡಿಲಿಕ್ಕೆ ಹೊರಟಿರುವಂಥದ್ದು ನೀವು ಗಮನಿಸ್ತಾ ಇರ್ಬೋದು. ಸಾಕಷ್ಟು ಭಕ್ತಾದಿಗಳು ಇಲ್ಲಿ ಇರುವಂಥದ್ದು. ಚಾಮುಂಡಿ ಬೆಟ್ಟದಲ್ಲಿ ಈಗಾಗಲೇ ಏನು ಆಷಾಢ ಮಾಸದ ಪ್ರಯುಕ್ತ ಒಂದಿಷ್ಟು ಬ್ಯಾರಿಗೇಟ್ಗಳಾಗಿರ್ಬೋದು, ಇದನ್ನೆಲ್ಲ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡು ಭಕ್ತಾದಿಗಳಿಗೆ ಏನು ತಾಯಿಯ ಒಂದು ದರ್ಶನವನ್ನ ಆ ದಿನ ಪಡಿಲಿ ಅಂತ ಈಗಾಗಲೇ ಒಂದು ದೇವಸ್ಥಾನದ ಆಡಳಿತ ಮಂಡಳಿ ಆಗಿರ್ಬೋದು, ಮತ್ತೆ ಒಂದಿಷ್ಟು ಪೊಲೀಸ್ ಸಿಬ್ಬಂದಿಗಳನ್ನು ನಿಯೋಜಿಸಿ ಇಲ್ಲಿ ಸಾಕಷ್ಟು ರೀತಿಯ ಒಂದು ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿರುವಂಥದ್ದು. ಈ ದಿನ ತಾಯಿಯ ದರ್ಶನವನ್ನ ಪಡಿಲಿಕ್ಕೆ ಬಂದಿರುವಂತಹ ಒಂದಿಷ್ಟು ಭಕ್ತಾದಿಗಳಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೇಡಮ್, ಮೊದಲಿಗೆ ಆಷಾಢ ಮಾಸ ಶುರುವಾಗಿದೆ, ತಾಯಿ ಚಾಮುಂಡೇಶ್ವರಿಗೆ ವಿಶೇಷವಾಗಿ ಪೂಜೆಯನ್ನ ಸಲ್ಲಿಸ್ತಾರೆ. ಈ ದಿನ ಪೂಜೆಗೆ ತಾವು ಕೂಡ ಭಾಗಿಯಾಗಿದ್ದೀರಾ, ಏನ್ ಹೇಳ್ತೀರಾ ಮೇಡಮ್? ಅದ್ರ
ಇದು ನಮ್ಮ ಮನೆ ಕುಲದೇವತೆ, ಒಳ್ಳೇದಾಗುತ್ತೆ. ಈ ಆಷಾಢ ಮಾಸದಲ್ಲಿ ಯಾರೊಬ್ರು ಬರಬೇಕು ಅಂತ ಕೇಳ್ಕೊತೀವಿ.
ಅಂದ್ರೆ ವರ್ಷ ವರ್ಷನೂ ಬರ್ತೀರಾ ಆಷಾಢ ಮಾಸದಲ್ಲಿ?
ವರ್ಷ ವರ್ಷನೂ ನಾವು ಪಾಲಿಸ್ತೀವಿ.
ಏನು
ಇದು ನಮ್ಮ ಮನೆ ದೇವರು, ಹಂಗಾಗಿ ನಾವು ವರ್ಷ ವರ್ಷ ಪಾಲಿಸ್ತೀವಿ. ಇದು ಆಷಾಢ ಶುಕ್ರವಾರ ಆಗಿರೋದ್ರಿಂದ ತುಂಬ ಜನಗಳು ಬರ್ತಾರೆ. ನಾವು ಬೇಗ ಬಂದು ದರ್ಶನ ಮಾಡೀವಿ, ನಮಗೆ ದರ್ಶನ ಆಯಿತು. ಆ ನಮ್ಮವ್ವ ಒಳ್ಳೇದು ಮಾಡಲಿ.
ದರ್ಶನ ಪಡ್ಕೊಂಡು ಬಂದಿದ್ದೀರಾ, ಇಲ್ಲಿ ಒಂದಿಷ್ಟು ವ್ಯವಸ್ಥೆಗಳು ಯಾವ ರೀತಿ ಇದೆ?
ಇಲ್ಲಿ ವ್ಯವಸ್ಥೆ ಎಲ್ಲದಕ್ಕೂ ಅನುಕೂಲ ಆಯ್ತದೆ.
ನಾವು ಎಲ್ಲ ಟಿಕೆಟ್ ತಗೊಂಡು ಹೋಗಿದ್ವಿ.
ನಾವು ಇಲ್ಲಿ ಟಿಫನ್ಗೆ ಅಂತ ನಿಂತ್ಕೊಳ್ಳಲ್ಲ, ನಾವು ದರ್ಶನ ಮುಗಿಸ್ಕೊಂಡು ನಾವು ಹೊರ್ಟೋಯ್ತೀವಿ.
ಮೇಡಮ್, ನೀವೇನು ಹೇಳ್ತೀರಾ?
ನಾವು ಟಿಕೆಟ್ ತಗೊಂಡು ಬಂದೀವಿ, ಅದಕ್ಕೆ ಚೆನ್ನಾಗಾಯಿತು ದರ್ಶನ. ಬಟ್ ಅದರಲ್ಲಿಯೂ ರಶ್ ಇದೆ. ನಾವು ಶುಕ್ರವಾರ ಬಂದರೆ ಭಾಳ ರಶ್ ಇರುತ್ತೆ ಅಂತ ಇವತ್ತೇ ಬಂದರೆ ಅದರಲ್ಲಿ ಹಾಫ್ ಇದೆಯೇನೋ ಗೊತ್ತಿಲ್ಲ, ಬಟ್ ಚೆನ್ನಾಗಾಯಿತು ದರ್ಶನ.
ಅಂದ್ರೆ ಶುಕ್ರವಾರ ರಶ್ ಇರುತ್ತೆ, ಆಷಾಢ ಶುಕ್ರವಾರ ಅಂದ್ಬಿಟ್ಟು ಈ ವಾರ ಇವತ್ತೇ ಬಂದಿದ್ದೀರಾ?
ಅದಕ್ಕೆ ಇವತ್ತು ಬಂದಿದ್ವಿ ಅಂದ್ಕೊಂಡು ಬಂದೀವಿ, ಚೆನ್ನಾಗಿ ಆಗುತ್ತಾ ಅಮ್ಮ ತಾಯಿ ಅಂತ ಆಯಿತು ದರ್ಶನ.
ಇವತ್ತೇ ಬಂದಿದ್ದೀವಿ
ಎಲ್ಲಿಂದ ಬಂದಿರೋದು ಮೇಡಮ್ ತಾವು?
ನಾವು ಬ್ಯಾಂಗ್ಳೂರು ಕನಕಪುರ ರೋಡ್.
ಅಲ್ಲಿಂದ ಬಂದಿದ್ದೀರಾ.
ಹಾಂ, ಚೆನ್ನಾಗಾಯಿತು, ಚೆನ್ನಾಗಾಯಿತು.
ದರ್ಶನ ಎಲ್ಲ ನೀಟಾಗಿ ಆಯ್ತು. ಇಲ್ಲಿನ ವ್ಯವಸ್ಥೆ ಬಗ್ಗೆ ಏನ್ ಹೇಳ್ತೀರಾ?
ಬಟ್ ಸ್ವಲ್ಪ ಒಳಗೆ ಸ್ವಲ್ಪ ನೂಕ್ತಾರೆ,
ವ್ಯವಸ್ಥೆ ಬಗ್ಗೆ ಚೆನ್ನಾಗಿ ಮಾಡ್ತಾರೆ, ಎಲ್ಲ ಮಾಡ್ತಾವ್ರೆ.
ಸ್ವಲ್ಪ ತಪ್ತಾರೆ.
ಪ್ರತಿ ವರ್ಷವೂ ಆಷಾಢ ಶುಕ್ರವಾರ ಅಂದ್ರೆ ಆಷಾಢ ಮಾಸದಲ್ಲಿ ತಾವು ಬರ್ತೀರಾ ಚಾಮುಂಡಿ ಬೆಟ್ಟಕ್ಕೆ?
ಆಷಾಢ ಮಾಸ ಅಂತ ಇವ್ರು ಬರ್ತಾರೆ, ನಾವು ಬರ್ತಾ ಇರ್ತೀವಿ ಯಾವಾಗ ಬೇಕು ಆವಾಗ.
ನಾವು ಬರ್ತೀವಿ.
ನೀವು ಹೇಳಿ.
ತುಂಬ ಚೆನ್ನಾಗಿದೆ ಸರ್, ಚೆನ್ನಾಗಿ ದರ್ಶನ ಆಗುತ್ತೆ. ಬಟ್ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಇವತ್ತು ಕೂಡ ರಶ್ ಇದೆ ಅಷ್ಟೇ. ಓಕೆ.
ನೀವು ಆಷಾಢ ಶುಕ್ರವಾರ ಅಂದ್ರೆ ಆಷಾಢ ಮಾಸದಲ್ಲಿ ಪ್ರತಿ ವರ್ಷವೂ ಇಲ್ಲಿಗೆ ಬರ್ತೀರಾ ಏನು ಮೇಡಮ್?
ಆ ಥರ ಏನಿಲ್ಲ ಸರ್, ಯಾವಾಗ ಬೇಕು ಅವಾಗ ಫ್ರೀ ಇದ್ದಾಗ ಬರ್ತೀವಿ. ಇವತ್ತು ವೀಕ್ ಡೇಸ್ ಫ್ರೀ ಇರುತ್ತೆ ಅನ್ಕೊಂಡ್ ಬಂದ್ವು, ಬಟ್ ರಶ್ ಇದೆ ಇವತ್ತು ಕೂಡ.
ಇವ್ರ ಸಲುವಾಗಿ ಹೋದ ವರ್ಷ ಅನ್ಕೊಂಡ್ವಿ, ಬರ್ಲಿಲ್ಲ.
ಈಗ ತಾಯಿಯ ದರ್ಶನವನ್ನು ಪಡ್ಕೊಂಡು ಬಂದ್ರೆ ಏನು?
ಚೆನ್ನಾಗಾಗಿದೆ ಸರ್ ದರ್ಶನ. ಸ್ವಲ್ಪ ರಶ್ ಜಾಸ್ತಿನೇ ಇದೆ, ಬಟ್ ಓಕೆ. ಇನ್ನೂ ರಶ್ ಆಗುತ್ತೆ, ಈ ಮಂತಿಂದ ಸ್ಟಾರ್ಟ್ ಆಗಿದೆ, ಬಟ್ ಇನ್ನೂ ತುಂಬ ರಶ್ ಆಗುತ್ತೆ.
ಈಗ ಆಷಾಢ ಶುಕ್ರವಾರದಂದು ಚಾಮುಂಡೇಶ್ವರಿಯ ದರ್ಶನ ಪಡೆದ್ರೆ ವಿಶೇಷವಾಗಿ ಏನಾದರೂ ಒಳ್ಳೇದಾಗುತ್ತೆ, ಕೇಳ್ಕೊಂಡಿದ್ದು ಪ್ರಾಪ್ತಿರಸ್ತಾಗುತ್ತೆ, ಈ ರೀತಿಯ ಒಂದು ನಂಬಿಕೆಗಳಿದೆ. ತಾವು ಆ ರೀತಿ ಒಂದು ನಿಟ್ಟಿನಲ್ಲಿ ಏನಾದ್ರು ಆಷಾಢ ಮಾಸದಲ್ಲಿ ಬಂದು
ಆಗುತ್ತೆ, ಒಳ್ಳೇದಾಗುತ್ತೆ ಕೇಳ್ಕೊಂಡ್ರೆ ಆ ತಾಯಿಯ. ಲೇಟು ಸ್ವಲ್ಪ, ದೂರದ ದರ್ಶನ ಅಷ್ಟೆ. ದೂರದ ದರ್ಶನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ತಾಯಿಯ ನಂಬ್ದವ್ರನ್ನ ಕೈ ಬಿಡಿಕಿಲ್ಲ.
ತಾವೇನಾರು ಅನ್ಕೊಂಡು ಆ ಥರ ನೆರವೇರಿದೆಯಾ ತಮಗೆ?
ಆ ಥರ ನೆರವೇರ ಆಗೈತೆ. ಅಂದರೆ ನಾನು ಈಗ ಇನ್ನೊಬ್ಬ ಮಗನ್ನ ಮದುವೆ ಮಾಡಬೇಕು, ಹಂಗಾಗಿ ಈಗ ಆ ತಾಯಿಯ ಬೇಡ್ಕೊಂಡಿದ್ದೀನಿ. ಬಂದು ನಾನು ನಮ್ಗೆ ಅನುಕೂಲ ಆಗಂಗೆ ನಾವು ಮಾಡ್ತೀವಿ.
ಓಕೆ, ಎಸ್, ಇದಿಷ್ಟು ಇಲ್ಲಿ ಬಂದಿರುವಂಥ ಭಕ್ತಾದಿಗಳ ಮಾತಾಗಿರುವಂಥದ್ದು. ಸದ್ಯಕ್ಕೆ ದೃಶ್ಯದಲ್ಲೂ ಸಹ ನೀವು ಗಮನಿಸ್ತಾ ಇರ್ಬೋದು, ಈಗಾಗಲೇ ಸರತಿ ಸಾಲಿನಲ್ಲಿ ನಿಂತು ಈಗಾಗಲೇ ತಾಯಿ ಚಾಮುಂಡೇಶ್ವರಿಯ ಒಂದು ದರ್ಶನವನ್ನು ಪಡೀಲಿಕ್ಕೂ ಕೂಡ ಸಾಕಷ್ಟು ಜನ ಇಲ್ಲಿ ಬಂದಿರುವಂಥದ್ದು. ಅಂದ್ರೆ ಆಷಾಢ ಮಾಸದಲ್ಲಿ ತಾಯಿ ಚಾಮುಂಡೇಶ್ವರಿಯ ಒಂದು ದರ್ಶನವನ್ನ ಪಡೆದ್ರೆ ವಿಶೇಷವಾಗಿ ಒಳ್ಳೇದಾಗುತ್ತೆ ಅನ್ನೋದು ಈಗ ಜನರ ನಂಬಿಕೆ ಆಗಿರುವಂಥದ್ದು. ಇನ್ನು ನಾಡ ಹದಿದೇವತೆ ಚಾಮುಂಡೇಶ್ವರಿ ಒಂದು ಆ ಪುಣ್ಯ ದರ್ಶನವನ್ನ ಆ ದಿನ ಪಡೆದ್ರೆ ನಮಗೆ ಇನ್ನೊಂದಷ್ಟು ಏನು ನಾವು ಅಂದ್ಕೊಂಡಿದ್ದಂತಹ ಕೆಲಸಗಳಲ್ಲೂ ಕೂಡ ಒಂದಿಷ್ಟು ಒಳ್ಳೆಯದನ್ನ ಕಾಣ್ಬೋದು ಅನ್ನೋದು ಕೂಡ ಇಲ್ಲಿ ಸಾಕಷ್ಟು ಜನರ ಒಂದು ನಂಬಿಕೆ ಆಗಿರುವಂಥದ್ದು. ಸದ್ಯಕ್ಕೆ ಏನು ಇಲ್ಲಿ ವ್ಯವಸ್ಥೆಯನ್ನು ಕೂಡ ಈಗಾಗಲೇ ಮಾಡಲಾಗಿದೆ. ಪ್ರತಿ ವರ್ಷವೂ ಕೂಡ ವ್ಯವಸ್ಥೆಯನ್ನ ಮಾಡಲಾಗುತ್ತೆ. ಅಂತಂದ್ರೆ ಭಕ್ತಾದಿಗಳಿಗೆ ಬರುವಂತಹ ಭಕ್ತಾದಿಗಳಿಗೆ ಯಾವುದೇ ರೀತಿಯ ಒಂದು ಅಹಿತಕರ ಘಟನೆಗಳು ಇಲ್ಲಿ ಆಗಬಾರ್ದು ಅಂದ್ಬಿಟ್ಟು ಏನೀಗ ಅವ್ರಿಗೆ ಬ್ಯಾರಿಗೇಟ್ ವ್ಯವಸ್ಥೆ ಆಗಿರ್ಬೋದು ಅಥವಾ ನೆರಳು ಮಾಡುವಂಥದ್ದಾಗಿರ್ಬೋದು. ಅಂದ್ರೆ ಆಷಾಢ ಮಾಸದ ಮೊದಲನೇ ಶುಕ್ರವಾರ ಏನಿದೆ ಇದಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡು ಈಗ ಚಾಮುಂಡಿ ಬೆಟ್ಟ ಸಿದ್ಧವಾಗಿದೆ ಏನಾದರೂ ಅದು ತಪ್ಪಾಗ್ಲಿಕ್ಕಿಲ್ಲ. ಸದ್ಯಕ್ಕೆ ಶುಕ್ರವಾರದಂದು ಇಲ್ಲಿ ಏನು ಬರುವಂತಹ ಭಕ್ತಾದಿಗಳಿಗೆ ಒಂದು ರೀತಿ ಸಡಗರ ಸಂಭ್ರಮದಿಂದ ತಾಯಿಯ ದರ್ಶನವನ್ನ ಪಡೆದು ಇಲ್ಲೊಂದಿಷ್ಟು ಅಂದ್ರೆ ಪ್ರಸಾದ ವಿತರಣೆಯನ್ನು ಕೂಡ ಮಾಡಲಾಗುತ್ತೆ. ಅದನ್ನು ಕೂಡ ಸವಿದು ತಾಯಿಯ ದರ್ಶನಕ್ಕೆ ಇಲ್ಲಿ ಪಡೆದುಕೊಂಡು ಏನು ಬರುವಂತಹ ಭಕ್ತಾದಿಗಳು ಹೋಗ್ತಾರೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಸದ್ಯಕ್ಕೆ ಇಲ್ಲಿ ಎಲ್ಲ ವ್ಯವಸ್ಥೆಯನ್ನು ಕೂಡ ಈಗ ಮಾಡಲಾಗಿದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ TV Mysuru.